ಇದು ರಾಮ ಸೇತುವೆ ಕಲ್ಲು. ನಾವು ರಾಮ ಸೇತುವೆ ಕಲ್ಲು ನೋಡ್ಬೇಕಂದ್ರೆ ಸೀತಾದೇವಿಯನ್ನು ರಾವಣ ಅಪಹರಿಸಿದಾಗ ಶ್ರೀಲಂಕಕ್ಕೆ ಹೋಗಬೇಕು ಅಂತಂದರೆ ಅಲ್ಲಿ ರಾಮ ಸೇತುವೆ ಕಟ್ತಾರೆ. ಆ ರಾಮ ಸೇತುವೆ ಕಟ್ಟಬೇಕು ಅಂತಂದಾಗ ರಾಮ ಸೇತುವೆ ಕಟ್ಟೋಕ್ಕಾಗಲ್ಲ. ಆಗ ಶ್ರೀರಾಮ್ ಜಯರಾಮ್ ಶ್ರೀರಾಮ್ ಜಯರಾಮ್ ಅಂತ ಎಲ್ಲ ಕಲ್ಲು ಮೇಲೂ ಬರೀತಾರೆ. ಆ ಬರೆದಿರೋಂಥ ಕಲ್ಲು ತೇಲ್ತದೆ, ಮತ್ತು ಮುಳುಗುವಂಥ ಕಲ್ಲು ಎರಡು ಐತೆ. ಅಲ್ಲಿ ಹೋದ್ರೆ ನಾವು ಮುಟ್ಟೋಕೆ ಅವಕಾಶ ಕೊಡಲ್ಲ. ಮುಟ್ಟಬೇಕು ಅಂದರೆ ದುಡ್ಡು ಕೊಡಬೇಕು. ಸರಿ, ಎಲ್ಲಿಗೋದ್ರೆ ರಾಮೇಶ್ವರಕ್ಕೆ ಹೋದರೆ ಮತ್ತೆ ಅಷ್ಟು ಸುಲಭವಾಗಿ ನಮಗೆ ಅವಕಾಶನೂ ಕೊಡಲ್ಲ. ಮುಟ್ಲೇಬೇಕು ಅಂತಂದರೆ ನಾವು ದುಡ್ಡು ಕೊಟ್ಬಿಟ್ಟು ಅಲ್ಲಿ ಮುಟ್ಬೇಕು. ಇಲ್ಲೇನೂ ಇಲ್ಲ. ಯಾವ ಭಕ್ತರುಗಳಾರ ಬರ್ಬೋದು, ಯಾವ ಭಕ್ತರುಗಳು ಅವರೇ ಸ್ವಯಂ ಪ್ರೇರಿತವಾಗಿ ಮುಟ್ಬೋದು, ಅವರೇ ಎತ್ತಿ ನೋಡ್ಬೋದು. ಆ ಥರ ಇದು ಒಂದು ಅನುಮಾನ ಬರ್ಬೋದು, ಹೆಂಗಪ್ಪ ಮುಳ್ತದೆ, ಏನೋ ವೈಜ್ಞಾನಿಕ ಕಾರಣ ಏನೋ ಅಂತ ಹೇಳ್ಬೋದು. ಇವತ್ತಿನ ವೈಜ್ಞಾನಿಕ ಕಾರಣ ಏನೇನು ಹೇಳ್ತಾರೆ. ಕಲ್ಲು ನೋಡಿ ನಾವು, ಈ ಕಲ್ಲು ಎಷ್ಟು ಅಪ್ಪ ಐತೆ ನೋಡಿ, ತುಂಬ ತೂಕ ಆಗೈತೆ, ಸುಮಾರು ಒಂದು 10 kg ಮೇಲೆ ಬರ್ತದೆ ಇದು ಕಲ್ಲು. ಈ ಕಲ್ಲು ನೋಡಿದ್ರೆ, ಈ ಕಲ್ಲೇ ಬಿಟ್ಟರೆ ನೋಡಿ ಇಷ್ಟೇ ಮುಳುಗಲ್ತು, ತೇಲ್ಕ ಬತ್ತು. ಈ ಕಲ್ಲು ನೋಡಿ ಅರ್ಧ ಕೆ ಜಿನೂ ಬರಲ್ಲ ಒಂದೊಂದು ಕಲ್ಲು, ಅರ್ಧ ಕೆ ಜಿ ಕಲ್ಲು ಬರಲ್ಲ. ಈ ಕಲ್ಲು ಹಿಂಗೆ ಬಿಡಿ, ಹಿಂಗೆ ಬಿಟ್ಟರೆ ಸೀದಾ ಒಳಗೆ ಹೋಗಿ ಮುಳುಗಿಕೊತ್ತು. ಇದು ಅದು ಮುಳುಗ್ತು ಅಂದರೆ ಅದು ರಾಮ ಮುಟ್ಟದ ಕಲ್ಲು, ಇದು ಆಂಜನೇಯ ಸುಗ್ರೀವ ಅವ್ರು ಮುಟ್ಟದ ಕಲ್ಲು ಅನ್ನೋದು ಹೇಳುವಂಥ ಒಂದು ರಾಮಾಯಣದಲ್ಲಿ ಹೇಳುವಂಥ ಒಂದು ಪದ್ಧತಿ. ಅದ್ರಲ್ಲಿ ರಾಮ ಮುಟ್ಟದ ಕಲ್ಲು ಒಳಗಡೆ ಮುಳುಗ್ತದೆ, ಆಂಜನೇಯ ಸುಗ್ರೀವ ಇವರೆಲ್ಲ ಮುಟ್ಟದಂಥ ಕಲ್ಲು ತೇಲ್ತದೆ ಅಂತ. ಅದರಿಂದ ಯಾರು ಇದು ಮುಟ್ತಾರೆ, ರಾಮನ ಮುಟ್ಟಷ್ಟೇ ಒಂದು ಆಶೀರ್ವಾದ. ಅವ್ರ ಮನಸ್ಸಲ್ಲಿ ಏನೇ ಒಂದು ಕಲ್ಮಸಗಳಿರ್ಬೋದು, ಯಾವುದೇ ಭೀತಿ ಸಂಖ್ಯೆಗಳಿರ್ಬೋದು, ಏನೇ ಒಂದು ದೃಷ್ಟಿದೋಷಗಳಿರ್ಬೋದು, ಇದು ಮುಟ್ಟಿ ತಲೆ ಮೇಲೆ ಮಡಿಕೋತಾರೆ. ಎಷ್ಟೋ ಜನ ಭಕ್ತರುಗಳು ನಾವೇನು ಹೇಳುವಂಗೆ ಇಲ್ಲ, ಮುಟ್ಟಿ ತಲೆ ಮೇಲೆ ಮಡಿಕೊಂಡು ಹಿಂಗೆ ಅವರ ಆಶೀರ್ವಾದ ತಗೊಂಡು ಹೋಗುವಂತಂದರೆ ರಾಮನೇ ಮುಟ್ಟಿದಷ್ಟು ಒಂದು ನಮಗೆ ಆಶೀರ್ವಾದ ಸಿಕ್ತು ಅಂತ ಹೇಳುವಂಥದ್ದು. ಅಲ್ಲಿ ಆಂಜನೇಯನಿಗೆ ಸಂಕಲ್ಪ ಏನು ಮಾಡ್ಕೋಬೇಕು ಸಂಕಲ್ಪ ಮಾಡ್ಕೋತಾರೆ. ಇದು ಯಾರು ಕೆತ್ತದು ಅಲ್ಲ, ಏನು ಮಾಡೋದಿಲ್ಲ, ಇದು ಸಿಕ್ಕಿರೋದು ಯಾರೋ ತಗೊಬಂದು ಕೊಟ್ಟಿರೋದು. ಅದ್ರ ಪಕ್ಕದಲ್ಲಿ ಶ್ರೀರಾಮನ ಸೇತುವೆ ಕಲ್ಲು ತಂದು ಇಟ್ಟಿರೋಂಥದ್ದು.
ಈ ಕ್ಷೇತ್ರ ಎಲ್ಲಿದೆ ಅಂತ ಹೇಳ್ಬಿಡಿ ಹಾಗೆ.
ಇದು ಶ್ರೀ ಕ್ಷೇತ್ರ ಗೌಡಗೆರೆಯಲ್ಲಿ ಇರುವಂಥದ್ದು. ಗೌಡಗೆರೆ ಚಾಮುಂಡೇಶ್ವರಿ ಅಮ್ಮನವರ ಮೂಲ ವಿಗ್ರಹ, ಮೂಲ ವಿಗ್ರಹದ ಹಿಂಬದಿಲೇ ಇರುವಂಥದ್ದು. ಇದು ಮುಖ್ಯವಾಗಿ ಈಗ ಕಲಿಯುಗದಲ್ಲಿ ಬ್ರಹ್ಮ ಯಾರು ಅಂದರೆ ಆಂಜನೇಯ. ಪ್ರತಿಯೊಂದು ಕಾರ್ಯಕ್ಕೂ ಆಂಜನೇಯನೇ ಮುಖ್ಯವಾಗಿರುವಂಥದ್ದು. ಆಂಜನೇಯ ನಾವು ಎಷ್ಟು ಪೂಜೆ ಮಾಡಿ ಎಷ್ಟು ಭಕ್ತಿಯಿಂದ ನಾವು ಇದು ಮಾಡ್ತೀವೋ ಅಷ್ಟು ಸಿಕ್ಕುವಂಥದ್ದು. ಇಲ್ಲಿ ಬರ್ತಾರೆ, ಇಲ್ಲಿ ಬಂದು 1 ರೂಪಾಯೋ 2 ರೂಪಾಯಿ ಅವ್ರ ಕೈಲಾದಷ್ಟು ಇಲ್ಲಿ ನೋಡ್ಬೋದು ನಾವು, ಎಲ್ಲ ಹಣ ಇಡ್ತಾರೆ. ಅದು ಇಟ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಇಲ್ಲಿ ಇதை ಎತ್ತಾರೆ. ಇதை ಎತ್ಬಿಟ್ಟು ತಲೆ ಮೇಲೆ ಹೊತ್ಕೊಂಡು ಅಂದರೆ ಆಶೀರ್ವಾದ ಮಾಡಿಸ್ಕೊಂಡಿ ಅಂತಂದ್ಬಿಟ್ಟು ಮಾಡಿಸ್ಕೊಳ್ಳೋಂಥ ಸಂದರ್ಭ.